ಮಾಡಲಿಲ್ಲ. ಆದ್ರೆ ಯಶವಂತಪುರದ ಜನತೆ ಎರಡೂವರೆ ಲಕ್ಷ ಮತ ಕೊಟ್ಟರು. ಒಂದು ಕಾಲು ಲಕ್ಷ ಮತ ಅಂತರದ ಅಂತರವನ್ನ ಇವತ್ತು ಯಶವಂತಪುರದ ಜನತೆ ಕೊಟ್ಟರು. ಅವರ ಮಾತಿಗೆ ವ್ಯಾಲ್ಯೂ ಇಲ್ಲ. ಯಾಕೆ? ಅವರು ಎರಡು ದೋಣಿಯಲ್ಲಿ ಕಾಲಿಟ್ಟಿದ್ದಾರೆ. ಅವರ ಶರೀರ ಒಂದು ಕಡೆ ಇದೆ, ಅವರ ತಲೆ ಒಂದ್ ಕಡೆ ಇದೆ. ಸೋಮಶೇಖರ್ ಅವರ ಪಾರ್ಟಿ ಯಾವ್ದಪ್ಪ? ಅವರು ಶಾಸಕರ ಆಯ್ಕೆ ಆಗಿದ್ದು ಬಿಜೆಪಿ, ಇವತ್ತು ಪೂರ್ತಿ ಕಾಂಗ್ರೆಸ್. ಹೋಗ್ಲಿ, ಅವರಿಗೆ ಧೈರ್ಯ ಇದ್ರೆ, ಶಕ್ತಿ ಇದ್ರೆ ಅವರು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಇಂದ ಮತ್ತೆ ಚುನಾವಣೆಗೆ ನಿಲ್ಬೇಕಾಗಿತ್ತು. ಆಗ ನಿಜವಾಗ್ಲೂ ಅವರ ಶಕ್ತಿ ಸೋಮಶೇಖರ್ ಅಂತ ನಾವು ಹೇಳ್ಬೋದಿತ್ತು. ಯಾಕೆ ಮತ್ತೆ ಇದೇ ಕಮಿಷನ್, ಮತ್ತೆ ಇದೇ ದುಡ್ಡು ಹೊಡೆಯೋದು? ಸರ್ಕಾರದ ಶೆಲ್ಟರ್ ಬೇಕು. ಅದಕ್ಕಾಗಿ ಸರ್ಕಾರ ಶೆಲ್ಟರ್ ಸಲುವಾಗಿ ಅವರು ಸೋಮಶೇಖರ್ ಅಲ್ಲಿದ್ದಾರೆ.
ಅಲ್ಲ, ನನ್ನ ತಾಕತ್ ಬೇಕಾದ್ರೆ ಅವಳು ಟೆಸ್ಟ್ ಮಾಡಬೇಕು ಅಂದ್ರೆ ಹೇಳ್ತೀನಿ. ಅವಳು ತಾಕ ನನ್ನ ತಾಕತ್ತನ್ನ ಎಮ್ಮ ಟೆಸ್ಟ್ ಮಾಡಬೇಕಾದ್ರೆ ಕಾನ್ಸ್ಟಿಟ್ಯೂನ್ಸಿಗೆ ಬರಲಿ, ಅವಳು ಎಂ ಪಿಗೆ ರಾಜೀನಾಮೆ ಕೊಡ್ಲಿ, ನಾನು ಎಂ ಎಲ್ ಎಗೆ ರಾಜೀನಾಮೆ ಕೊಡ್ತೀನಿ. ಅವಳು ತಾಕತ್ತಿದ್ರೆ ಯಶವಂತಪುರದಲ್ಲಿ ಹೆಂಗಿದ್ರು ಗೆದ್ದಿದ್ಲಲ್ಲ ಅವಳು, ಯಶವಂತಪುರದಲ್ಲಿ ಅವಳು ನಿಲ್ಲಿ. ಅವಳದು ಪಾಪದ ಕೊಡ ಇನ್ನೂ ತುಂಬಬೇಕಾಗ್ತದೆ. ಪಾಪದ ಕೊಡ ತುಂಬು ಗಂಟ ನಾನು ಪೇಷನ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಆಮೇಲೆ ಮಾತಾಡ್ತೀನಿ ನಾನು. ನನಗೇನು ಮಾತು ಬರೋದಿಲ್ಲ ಅಂತಕ್ಕಂಥದ್ದಲ್ಲ, ಅವಳಂಟ ಹತ್ತರಷ್ಟು ಮಾತಾಡ್ತೀನಿ. ನನ್ನನ್ನೇನು ಕ್ಯಾಕರ್ಸ್ ಉಗ್ದಿಲ್ಲ, ಚಿಕ್ಕಮಗಳೂರಲ್ಲಿ ಉಗಿದ್ರಲ್ಲ ಆ ಥರ ನನ್ನನ್ನೇನು ಕಾನ್ಸ್ಟಿಟ್ಯೂನ್ಸಿಲಿ ಉಗ್ದಿಲ್ಲ. ನನ್ನ ತಾಕತ್ ಬಗ್ಗೆ, ನನ್ನ ಬಗ್ಗೆ ಮಾತನಾಡ್ತಕ್ಕಂಥ ಕಿಂಚತ್ತು ಯೋಗ್ಯತೆ ಈ ಅಮ್ಮನಿಗಿಲ್ಲ.